ಓಂ ನಮಃ ಶಿವಾಯ. ವೀಕ್ಷಕರೇ, ಜ್ಯೋತಿಷ್ಯ JaiHo YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಸಿಂಹ ರಾಶಿಗೆ ಶನಿದೇವರ ಪ್ರಭಾವ. ನೋಡಿ, ಸಿಂಹ ರಾಶಿಗೆ ಈಗ ಅಷ್ಟಮ ಶನಿ ನಡೀತಾ ಇದೆ. ಅಷ್ಟಮ ಶನಿ ಅಂದ್ರೆ ಏನಪ್ಪಾ ಅಂದ್ರೆ, ಸಿಂಹ ರಾಶಿನಿಂದ ಎಂಟನೇ ಮನೆಯಲ್ಲಿ ಅಂದರೆ ಮೀನ ರಾಶಿಯಲ್ಲಿ ಶನಿದೇವರ ಸಂಚಾರ ಇದೆ. ನೋಡಿ, ಒಂದೊಂದು ರಾಶಿಯಲ್ಲಿ ಹತ್ತತ್ರ ಶನಿದೇವರು 2.5 ವರ್ಷ ಇರ್ತಾರೆ. ಮಾರ್ಚ್ 29, 2025ಕ್ಕೆ ಶನಿದೇವರು ಮೀನ ರಾಶಿಗೆ ಪ್ರವೇಶ ಮಾಡಿದ್ದಾರೆ. ಹತ್ತತ್ರ ಇವರು 2027ರ ಮಧ್ಯಭಾಗದವರೆಗೆ ಅಲ್ಲಿಯೇ ಇರ್ತಾರೆ. ಆಗ ಸಿಂಹ ರಾಶಿಗೆ ಏನಾಗ್ತದೆ ಅಂತ ಹೇಳಿದ್ರೆ, ಅಷ್ಟಮ ಶನಿ ನಡೀತಾ ಇರ್ತದೆ. ಎಂಟನೇ ಮನೆಯನ್ನ ಶನಿದೇವರು ಪ್ರವೇಶ ಮಾಡಿರುವುದರಿಂದ ನೋಡಿ ಏನೇನ್ ತೊಂದರೆ ಬರ್ತತೆ ಅಂದ್ರೆ, ನಿಮಗೆ ಬರಬೇಕಾದ ಎಲ್ಲಾದ್ರೂ ಹೂಡಿಕೆ ಮಾಡಿದ್ರೆ, ಅದರಲ್ಲೂ ಕೂಡ ಶೇರ್ ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡಿದ್ರೆ, ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಹೂಡಿಕೆ ಮಾಡಿದ್ರೆ, ಅಥವಾ ನಿಮ್ದು ಯಾವ್ದಾದ್ರೂ ರೊಕ್ಕ ಬರ್ಬೇಕಪ್ಪ, ಬಾಂಡ್ ಮೆಚೂರ್ ಆಗಿದೆ ಅಂದ್ರೆ, ಯಾವುದೇ ರೀತಿಯ ರೊಕ್ಕಗಳು ಬರ್ಬೇಕಂದ್ರೆ ಅವು ಬೇಗ ಬರೋದಿಲ್ಲ, ನಿಧಾನವಾಗ್ತಾ ಇರ್ತವೆ. ಅಥವಾ ಶೇರ್ ಮಾರ್ಕೆಟ್ನಲ್ಲಿ ನಿಮಗೆ ಲಾಸ್ ಆದ್ರೂ ಆಗಬಹುದು. ನೋಡಿ, ಆನ್ಲೈನ್ ಲಾಟ್ರಿಗಳು ಏನು ಆ್ಯಪ್ಗಳು ಹೊಸ ಬಂದಿದಾವೆ, ಇನ್ವೆಸ್ಟ್ ಮಾಡ್ತಕ್ಕಂಥವು, ಲಾಟ್ರಿ ಟೈಪ್ ಇರ್ತವೆ, ಅಥವಾ ಏನು ಇಸ್ಪೀಟ್ ಅಂತ ಹೇಳ್ತೀರಾ, ಇವೆಲ್ಲದರಲ್ಲೂ ಕೂಡ ಲಾಸ್ ಆಗೋ ಟೈಮ್ ಇದೆ, ಲಾಸ್ ಆಗೋ ಸಮಯ ಇದೆ. ಆ ಹೂಡಿಕೆಯನ್ನ ನೋಡಿಬಿಟ್ಟು ವಿಚಾರ ಮಾಡಿ ಮಾಡಿ ಅಂತ ಹೇಳ್ತೇನೆ. ಹಾಗೆಯೇ ಕೋರ್ಟ್ ಕಚೇರಿ ವ್ಯವಹಾರಕ್ಕೂ ನೀವು ಕೋರ್ಟಿಗೆ ಅಡ್ಡಾಡೋ ವಿಷಯ ಬಂದ್ಬಿಡ್ಬೋದು ಅಂತ ಸಮಯ ಬಂದ್ಬಿಡ್ಬಹುದು, ಅಥವಾ ಪೊಲೀಸ್ ಸ್ಟೇಷನ್ನಿಗೆ ಹೋಗೋ ಸಮಯ ಬಂದರೂ ಬರಬಹುದು. ಸ್ವಲ್ಪ ಶಾಂತಿಯಿಂದ ವರ್ತಿಸಿ. ಹಾಗೆಯೇ ನೋಡಿ, ನಿಮ್ಮ ಬೀಗರ ಮನೆಯ ಕಡೆ ಅಂದ್ರೆ ನೀವು ಮದುವೆ ಆಗಿರ್ತೀರಲ್ಲ, ಅವ್ರ ಮನೆಯವರು, ಅತ್ತೆ ಮನೆಯವರು, ಮಾವನ ಮನೆಯವರು ಅಂತ ಏನ್ ಹೇಳ್ತೀವಿ, ಅವರಿಂದಲೂ ಕೂಡ ನಿಮಗೆ ಕಿರಿಕಿರಿ ಆಗಬಹುದು.
ಅತ್ತೆ ಮಾವನಿಂದ ನಿಮಗೆ ಕಿರಿಕಿರಿ ಆಗಬಹುದು, ನೋಡ್ಕೊಳ್ಳಿ. ಈ ರೀತಿ ಶನಿದೇವರು ಅಷ್ಟಮ ಶನಿ ಇರೋದ್ರಿಂದ ತುಂಬಾ ಟೆನ್ಷನ್ಗಳನ್ನ ಹುಟ್ಟು ಹಾಕ್ತಾನೆ. ಯಾವ ದುಡ್ಡು ನಿಮಗೆ ಬರಬೇಕಾಗಿತ್ತು ಅದು ಬೇಗ ಬರೋದಿಲ್ಲ, ಅಥವಾ ತುಂಬಾ ಲಾಸೇ ಆಗ್ಬಿಡಬಹುದು. ಮತ್ತೆ ಮತ್ತೆ ಹೇಳ್ತೇನೆ, ಶೇರ್ ಮಾರ್ಕೆಟ್ ಇನ್ವೆಸ್ಟ್ಮೆಂಟ್ಗಳು ಅಥವಾ ಏನ್ ಲಾಟ್ರಿ, ಆನ್ಲೈನ್ ಲಾಟ್ರಿಗಳಿದ್ದಾವೆ, ಆನ್ಲೈನ್ ಗೇಮಿಂಗ್ಸು, ಇವೆಲ್ಲದು ಲಾಸ್ ಆಗೋ ಚಾನ್ಸ್ ತುಂಬಾ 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 ಬಹಳ ಇರ್ತದೆ. ಹೂಡಿಕೆ ಮಾಡುವಾಗ ತುಂಬಾ ಎಚ್ಚರ ವಹಿಸಿ. ಈ ಇನ್ನು 1.75 ವರ್ಷಗಳ ಕಾಲ ಇದು ನಡೀತದೆ. ಹಾಗೆಯೇ ಆಕ್ಸಿಡೆಂಟ್ಗಳಾಗಬಹುದು, ಅದನ್ನೂ ಕೂಡ ತುಂಬಾ ಎಚ್ಚರಿಕೆಯಿಂದ ಗಾಡಿ ಓಡಿಸಿ, ತುಂಬಾ ನಿಧಾನವಾಗಿ ಓಡಿಸಿ ಅಂತ ಹೇಳ್ತೇನೆ, ಎಚ್ಚರಿಕೆಯಿಂದ ಇರಿ. ಹಾಗೆಯೇ ಕೋರ್ಟ್ ಕಚೇರಿಗಳ ವ್ಯವಹಾರ ಅಂದ್ರೆ ಕೋರ್ಟಿಗೆ ಹೋಗೋ ಟೈಮ್ ಬಂದ್ಬಿಡ್ಬಹುದು, ಪೊಲೀಸ್ ಸ್ಟೇಷನ್ಗೆ ಹೋಗೋದು ಬರ್ಬಹುದು, ಅದನ್ನು ನೋಡ್ಕೊಳ್ಳಿ, ಶಾಂತರಾಗಿರಿ. ಈ ಎಲ್ಲಾ ವಿಷಯಗಳ ಮೂಲಕ ಮತ್ತೊಂದು ವಿಷಯ, ಅತ್ತೆ ಮಾವರ ಕಿರಿಕಿರಿ, ಇಷ್ಟೂ ಆಗಬಹುದು, ಆಗುವ ಸಾಧ್ಯತೆ ಇರ್ತದೆ. ಆದ್ದರಿಂದ ನೀವು ಶನಿದೇವರ ಕೃಪೆಗೆ ಒಳಗಾಗ್ಬೇಕು ಅಂದ್ರೆ ಏನ್ ಮಾಡ್ಬೇಕಂತ ಮುಂದೆ ತಿಳಿಸ್ತೇನೆ. ಅದಕ್ಕಿಂತಲೂ ಮುಂಚೆ ನೋಡಿ, ದುಷ್ಪರಿಣಾಮಗಳನ್ನು ತಿಳಿಸಿದೆ. ಅಷ್ಟಮ ಶನಿ ಇದ್ದಾಗ ಟೆನ್ಷನ್, ಮೊದಲು ಶನಿದೇವರು ಕೊಡೋದೇ ನಿಮ್ಮ ಮನಸ್ಸಿಗೆ ಟೆನ್ಷನ್, ನಿಮ್ಮ ಮನೆಯಲ್ಲಿ ಟೆನ್ಷನ್, ಹೀಗೆ ಕಿರಿಕಿರಿ ಉಂಟು ಮಾಡ್ತಾನೆ ಇರ್ತಾರೆ. ಟೆನ್ಷನ್ ಕೂಡ ಬೇಗ ಕ್ಲಿಯರ್ ಆಗೋದಿಲ್ಲ, ತುಂಬಾ ಸಮಯ ತಗೊಳುತ್ತೆ ಯಾವುದೇ ಟೆನ್ಷನ್ ಶನಿದೇವರಿಂದ ಉಂಟಾದಾಗ. ಹಾಗೆಯೇ ಶನಿದೇವರು ಒಳ್ಳೇದು ಮಾಡಿದ್ರು ಕೂಡ ಕಾಲಾನುಕಾಲಕ್ಕೂ ಒಳ್ಳೇದಾಗ್ಬಿಡುತ್ತೆ, ಜೀವನ ಪೂರ್ತಿ ಒಳ್ಳೇದಾಗ್ಬಿಡುತ್ತೆ. ನೋಡಿ, ಯಾರು ಒಳ್ಳೆಯ ಕೆಲಸಗಳನ್ನು ಮಾಡಿದ್ದೀರಾ, ಶನಿದೇವರು ಎಲ್ಲಿದ್ರೂ ಚಿಂತಿಲ್ಲ, ಒಳ್ಳೇದನ್ನೇ ಮಾಡ್ತಾರೆ. ಯಾರು ಕೆಟ್ಟ ಕೆಲಸಗಳನ್ನು ಮಾಡಿದ್ದೀರಾ, ಪಾಪ ಕರ್ಮಗಳನ್ನು ಮಾಡಿದ್ದೀರಾ, ಅವರಿಗೆ ಶಿಕ್ಷೆ ಖಂಡಿತ. ಅವರಿಗೆ ಶನಿದೇವರು ಇನ್ನಿಲ್ಲದಂತೆ ಕಾಡುತ್ತಾನೆ. ನೋಡಿ, 8ನೇ ಮನೆಯಲ್ಲಿ ಶನಿದೇವರು ಇರೋದ್ರಿಂದ ಆರೋಗ್ಯದ ಕಡೆಯೂ ಕೂಡ ತುಂಬಾ ಎಚ್ಚರ ವಹಿಸಿ.
ಹಾಗೆಯೇ ಆಕ್ಸಿಡೆಂಟ್ಗಳಾಗಬಹುದು ಅಂತ ತಿಳಿಸಿದ್ದೇನೆ. ಆದ್ದರಿಂದ ವೇಗವಾಗಿ ಗಾಡಿಯನ್ನ ಚಲಾಯಿಸಬೇಡಿ. ಮತ್ತು ಇದರಿಂದ ಹೊರಗೆ ಬರ್ಬೋದು ಹೇಗೆ ಅಂತ ತಿಳಿಸ್ತೇನೆ. ಒಳ್ಳೆಯ ಪರಿಣಾಮಗಳನ್ನು ಕೂಡ ಈಗ ತಿಳಿಸ್ತೇನೆ ನೋಡಿ. ಬರೀ ಕೆಟ್ಟದ್ದೇನ್ ಮಾಡಲ್ಲ, ನೀವು ಒಳ್ಳೆಯ ಕೆಲಸಗಳನ್ನು ಮಾಡಿದ್ರೆ ಅದರ ಪರಿಣಾಮಗಳನ್ನು ಕೂಡ ಶನಿದೇವರು ಕೊಡ್ತಾರೆ. ಮೊದಲು ಕೆಲಸದಲ್ಲಿ, ಉದ್ಯೋಗದಲ್ಲಿ ಒತ್ತಡಗಳು ತುಂಬಾ ಹೆಚ್ಚಾಗ್ತವೆ. ಮೂರನೇ ಮನೆ ಅಂದ್ರೆ 10ನೇ ಮನೆಯನ್ನು ನೋಡೋದ್ರಿಂದ ಮೂರನೇ ದೃಷ್ಟಿಯಿಂದ ಶನಿದೇವರು ಕೆಲಸದಲ್ಲಿ ತುಂಬಾ ಒತ್ತಡಗಳು ಹೆಚ್ಚಾಗ್ತವೆ. ಅಲ್ಲಿರೋರು ಸಹಕಾರ ಕೊಡದೇ ಹೋಗಬಹುದು. ನಿಮ್ಮ ಸಬಾರ್ಡಿನೇಟ್ಸ್, ಕೆಲಸ ಮಾಡೋರು ಏನು ಉದ್ಯೋಗಿಗಳಿರ್ತಾರೆ, ಒತ್ತಡಗಳನ್ನು ಕೊಡಬಹುದು. ಆದರೂ ಕೂಡ ಕೆಲಸದಲ್ಲಿ ಅಭಿವೃದ್ಧಿ ಇರ್ತದೆ. ನೋಡಿ, ಹೆಚ್ಚು ಕೆಲಸ ಮಾಡಿಸ್ಕೊಳ್ತಾನೆ ಶನಿದೇವರು, ಅಭಿವೃದ್ಧಿಯನ್ನು ಕೂಡ ಕೊಡ್ತಾನೆ. ಆ ರೀತಿ ಒಂದು ವ್ಯವಸ್ಥೆ ಇದೆ. ಹಾಗೆಯೇ ನೋಡಿ, ಎರಡನೇ ಮನೆಯನ್ನು ನೋಡ್ತಾ ಇದ್ದಾನೆ. ನಿಮ್ಮ ಎರಡನೇ ಮನೆಯನ್ನ ಅಂದ್ರೆ ಕನ್ಯಾ ರಾಶಿಯನ್ನು ನೋಡ್ತಾ ಇದ್ದಾನೆ ಸಪ್ತಮ ದೃಷ್ಟಿಯಿಂದ, ಏಳನೇ ದೃಷ್ಟಿಯಿಂದ. ಕುಟುಂಬದಲ್ಲಿ ಟೆನ್ಷನ್, ಕಿರಿಕಿರಿ ಇದ್ರೂ ಕೂಡ ಕುಟುಂಬದಲ್ಲಿ ಅಭಿವೃದ್ಧಿ ಆಗಬಹುದು. ಮೆಲ್ಲಗೆ ಧನಾಭಿವೃದ್ಧಿಯೂ ಆಗಬಹುದು. ಇದೆಲ್ಲ ನಡೀತದೆ. ನಿಮ್ಮ ಕುಟುಂಬದಲ್ಲಿ ಎಷ್ಟು ಜನ ಇದ್ದೀರಾ, ಆ ಕುಟುಂಬದಲ್ಲಿರೋ ಸದಸ್ಯರಿಗೆ ಒಳ್ಳೇದಾಗಬಹುದು. ಹಾಗೆಯೇ ನೋಡಿ, 10ನೇ ದೃಷ್ಟಿಯಿಂದ ಶನಿದೇವರು ಐದನೇ ಮನೆಯನ್ನು ನೋಡ್ತಾ ಇದ್ದಾರೆ. ನಿಮ್ಮ ಐದನೇ ಮನೆ ಅಂದ್ರೆ ಧನುರ್ರಾಶಿಯನ್ನೂ ಕೂಡ ನೋಡ್ತಾ ಇದ್ದಾರೆ. ಇದರ ಅರ್ಥ ನಿಮ್ಮ ಮಕ್ಕಳಿಗೆ ಒಳ್ಳೆಯದಾಗೋ ಸ್ಥಿತಿ ಇರ್ತದೆ. ನೀವೇನಾದ್ರೂ ಪುಣ್ಯದ ಕೆಲಸಗಳನ್ನು ಹಿಂದೆ ಮಾಡಿದ್ರೆ, ಹಿಂದಿನ ಜನ್ಮದಲ್ಲಿ ಮಾಡಿದ್ರೆ ನಿಮ್ಮ ಮಕ್ಕಳಿಗೆ, ಅದರಲ್ಲೂ ಕೂಡ ಗಂಡು ಮಕ್ಕಳಿಗೆ ತುಂಬಾ ಒಳಿತಾಗೋ ಸಮಯ ಇದು. ಅವ್ರು ಚೆನ್ನಾಗಿ ಓದಬಹುದು. ಎಷ್ಟೇ ಕಿರಿಕಿರಿ ಇದ್ರು ಕೂಡ ಮನೆಯಲ್ಲಿ ನಿಮ್ಮ ಮಕ್ಕಳಿಗೆ ಒಳ್ಳೇದಾಗೋ ಸಾಧ್ಯತೆ ಇದೆ. ಚೆನ್ನಾಗಿ ಓದಬಹುದು, ಕೆಲಸ ಸಿಕ್ಬಿಡ್ಬಹುದು ಅವರಿಗೆ. ಒಟ್ಟು ಗಂಡು ಮಕ್ಕಳಿಗೆ ಒಳಿತಾಗ್ತದೆ. ಇದನ್ನೆಲ್ಲಾ ನೋಡ್ಕೊಳ್ಳಿ. ಹಾಗೆ ದುಷ್ಪರಿಣಾಮಗಳನ್ನು ತಿಳಿಸಿದೆ, ಒಳ್ಳೆ ಪರಿಣಾಮಗಳನ್ನು ತಿಳಿಸಿದೆ. ದುಷ್ಪರಿಣಾಮಗಳನ್ನು ಹೇಗೆ ಕಡಿಮೆ ಮಾಡ್ಕೋಬಹುದು ಅಂದ್ರೆ ನೋಡಿ, ಶನಿದೇವರು ಮೀನರಾಶಿಯಲ್ಲಿರುವುದರಿಂದ ದಾನದ ಹೊರತು ಬೇರೆ ದಾರಿ ಇಲ್ಲ. ದಾನ ಮಾಡ್ಬೇಕು.
ಕಪ್ಪು ಎಳ್ಳನ್ನ ದಾನ ಮಾಡಬೇಕು, ಕಪ್ಪು ವಸ್ತ್ರವನ್ನ ದಾನ ಮಾಡಬೇಕು. ಪ್ರತಿ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ, ಸಿಂಹ ರಾಶಿಯವರಿಗೆ ವಿಶೇಷವಾಗಿ ತಿಳಿಸ್ತಾ ಇದ್ದೇನೆ. ನೋಡಿ, ಸೂರ್ಯಗ್ರಹಕ್ಕೂ ಸಿಂಹರಾಶಿಯ ಅಧಿಪತಿ ಸೂರ್ಯಗ್ರಹ ಆಗಿರ್ತಾನೆ. ಈ ಶನಿದೇವರಿಗೂ ಸೂರ್ಯನಿಗೂ ಆಗಿ ಬರುವುದಿಲ್ಲ. ಶನಿದೇವರು ಸೂರ್ಯದೇವರ ಮಗ ಆಗಿದ್ರೂ ಚಿಂತೆ ಇಲ್ಲ, ಅಪ್ಪ ಮಗನಿಗೂ ಆಗಿ ಬರುವುದಿಲ್ಲ. ಆದ್ದರಿಂದ ಸಿಂಹ ರಾಶಿಯವರು ಹೆಚ್ಚೇ ಎಚ್ಚರವನ್ನು ವಹಿಸ್ಬೇಕಾಗ್ತದೆ. ಇನ್ನು 1.75 ವರ್ಷಗಳ ಕಾಲ ನೀವು ಈ ಕಪ್ಪು ಎಳ್ಳನ್ನು ದಾನ ಮಾಡ್ಬೇಕಾಗ್ತದೆ. ಅವಾಗವಾಗ ಮಾಡಿ, ಕಪ್ಪು ವಸ್ತ್ರವನ್ನ ದಾನ ಮಾಡಿ. ನೋಡಿ, ಒಳ್ಳೆ ಬಟ್ಟೆಯನ್ನ ಕೊಡಿ, ಅವ್ರು ಉಪಯೋಗಿಸ್ಬೇಕು, ಹಾಗಿರ್ಬೇಕು. ಹಾಗೆಯೇ ಒಂದಿಷ್ಟು ದಕ್ಷಿಣೆಯನ್ನು ಇಟ್ಟು ಕೊಡಿ. ತಕ್ಕೊಂಡವರು ಖುಷಿ ಆಗ್ಬೇಕು, ತೃಪ್ತರಾಗ್ಬೇಕು, ನಿಮ್ಮನ್ನ ಹಾರೈಸಬೇಕು. ಹಾಗೆಯೇ ನೋಡಿ, ಅನಾಥಾಶ್ರಮಗಳಿಗೆ, ವೃದ್ಧಾಶ್ರಮಗಳಿಗೆ ಪುಳಿಯೋಗರೆಯನ್ನ ದಾನ ಮಾಡಿ. ಸತ್ಪಾತ್ರರಿಗೆ ದಾನ ಮಾಡ್ಬೇಕು, ಯಾವಾಗಲೂ ಅಸಹಾಯಕರಿಗೆ ದಾನ ಮಾಡ್ಬೇಕು, ಅಸಹಾಯಕರಿಗೆ, ಅಶಕ್ತರಿಗೆ ದಾನ ಮಾಡ್ಬೇಕು, ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ವಿಶೇಷ ಚೇತನರಿಗೆ ದಾನ ಮಾಡಿ. ಆರ್ಥಿಕವಾಗಿ ಆದರೂ ದಾನ ಮಾಡಿ. ಅದರಲ್ಲೂ ಕೂಡ ವಿಶೇಷವಾಗಿ ಮತ್ತೆ ಹೇಳ್ತೇನೆ, ಕಪ್ಪು ಎಳ್ಳು, ಕಪ್ಪು ವಸ್ತ್ರವನ್ನು ದಾನ ಮಾಡಿ, ಪುಳಿಯೋಗರೆಯನ್ನ ದಾನ ಮಾಡಿ. ಇದರಿಂದ ಶನಿದೇವರು ತೃಪ್ತರಾಗ್ತಾರೆ, ನಿಮಗೆ ಅನುಗ್ರಹ ಒದಗುತ್ತದೆ. ನೋಡಿ, ತುಂಬಾ ಕಷ್ಟ ಒಮ್ಮೆ ಬರ ಬದಲು ಒಂದೊಂದಾಗಿ ಬಂದ್ರೆ ನೀವು ಕೂಡ ಫೇಸ್ ಮಾಡ್ಬೋದಲ್ವಾ? ಹಾಗೆಯೇ ನೋಡಿ, ದೇವಾಲಯಗಳಿಗೆ ದರ್ಶನ ಹೋಗ್ತೀರಿ ಅಂದ್ರೆ ಶನಿವಾರ ಸಾಯಂಕಾಲ ಕತ್ತಲಾದ ಮೇಲೆ ಆಂಜನೇಯ ಸ್ವಾಮಿಗೆ ದೇವಸ್ಥಾನಕ್ಕೆ ಹೋಗಿ, ಅಲ್ಲಿ ಸಾಧ್ಯವಾದ್ರೆ ಎಳ್ಳಿನ ದೀಪ ಹಚ್ತೀರಿ ಅಂದ್ರೆ ಹಚ್ಚಿ ಬನ್ನಿ. ಶಿವಾಲಯಕ್ಕೆ ಭೇಟಿ ಕೊಡಿ, ಶಿವನ ಪೂಜೆ ಮಾಡಿ, ಶಿವನ ಧ್ಯಾನ ಮಾಡಿ, ಇದರಿಂದ ಒಳ್ಳೇದಾಗ್ತದೆ. ನೋಡಿ, ಆ ರುದ್ರಾಭಿಷೇಕಗಳನ್ನು ಮಾಡಿಸಿದ್ರು ಒಳ್ಳೇದು. ಇಲ್ಲಪ್ಪ ನಾವು ಆರ್ಥಿಕವಾಗಿ ತುಂಬಾ ಚೆನ್ನಾಗಿದ್ದೇವೆ ಅಂದ್ರೆ ಶಿವನಿಗಾದ್ರೆ ಶತರುದ್ರಾಭಿಷೇಕವನ್ನೇ ಮಾಡಿಸಿ, ಇದರಿಂದ ತುಂಬಾ ಒಳ್ಳೇದಾಗ್ತದೆ. ಹಾಗೆಯೇ ಶನಿದೇವರ ಧ್ಯಾನ ಮಾಡ್ತೀರಿ ಅನ್ನೋದಾದ್ರೆ ಓಂ ಶಂ ಶನೈಶ್ಚರಾಯ ನಮಃ, ಓಂ ಶಂ ಶನೈಶ್ಚರಾಯ ನಮಃ, ಓಂ ಶಂ ಶನೈಶ್ಚರಾಯ ನಮಃ ಈ ಧ್ಯಾನವನ್ನ ನಿತ್ಯವೂ ಮಾಡಿ. ಹೀಗೆ ಮಾಡೋದ್ರಿಂದ ನಿಮ್ಮ ಏನು ತೊಂದರೆ ಏನು ಬರ್ತದೆ ಅದು ಕಡಿಮೆ ಮಟ್ಟದಲ್ಲಿ ಬರಬಹುದು, ಅಥವಾ ತೊಂದರೆಯನ್ನ ನಿವಾರಿಸಲಿಕ್ಕೆ ಭಗವಂತನೇ ದಾರಿ ತೋರಿಸಬಹುದು. ಆ ತೊಂದರೆಯನ್ನು ಎದುರಿಸೋ ಶಕ್ತಿ ನಿಮಗೆ ಬರಬಹುದು. ಶನಿದೇವರ ಧ್ಯಾನ ಮಾಡಿ, ಆಂಜನೇಯ ಸ್ವಾಮಿ ದರ್ಶನ ಮಾಡಿ, ಅಥವಾ ಶಿವ ಧ್ಯಾನ ಮಾಡಿ, ಶಿವಾಲಯಗಳಿಗೆ ದರ್ಶನ ಮಾಡಿ, ಶಿವ ಪೂಜೆಯನ್ನ ಮಾಡಿಸಿ. ಇದರಿಂದ ನಿಮಗೆ ಈ ಅಷ್ಟಮ ಶನಿಯಿಂದ ತೊಂದರೆ ಏನು ಉಂಟಾಗ್ತದೆ ಅದರಿಂದ ನೀವು ಹೊರಬರಬಹುದು. ವೀಕ್ಷಕರೇ, ನಮ್ಮ Jyotishya JaiHo YouTube ಚಾನೆಲ್ನ ಮೂಲ ಉದ್ದೇಶ, ಮುಖ್ಯ ಉದ್ದೇಶ ಏನಪ್ಪಾ, ಯಾರ್ಯಾರು ತೊಂದರೆಯಲ್ಲಿದ್ದೀರಾ, ಜಾತಕ ರೀತ್ಯ ತೊಂದರೆ ಇದ್ರೂ ಅದನ್ನು ಹೊರಗೆ ತರೋದು, ನಾಗದೋಷಗಳು, ಸ್ತ್ರೀ ಶಾಪಗಳು, ಪಿತೃದೋಷಗಳು ಏನೇ ಇದ್ರೂ ಕೂಡ ಮೂಲ ಕರ್ಮ ಏನಿದೆ ಅಂತ ಅವರಿಗೆ ತಿಳಿಸೋದು, ಅದಕ್ಕೆ ಪರಿಹಾರವನ್ನು ಕೂಡ ತಿಳಿಸೋದು, ಅದು ಕೂಡ ಕಡಿಮೆ ಖರ್ಚಿನಲ್ಲಿ ಹೇಗಪ್ಪ ನೋಡಿ. ಈಗ ತುಂಬಾ ಖರ್ಚು ಬರ್ತಾ ಇದೆ ಹೋಮಗಳನ್ನು ಮಾಡಿಸೋಕೆ ಎಲ್ಲ, ಅದೆಲ್ಲ ಅವಶ್ಯಕತೆ ಇಲ್ಲ. ಮನೆಯಲ್ಲಿಯೇ ಕೆಲವು ಆಚರಣೆಗಳಿಂದ ಇದನ್ನು ಸರಿಪಡಿಸ್ಕೋಬಹುದು. ಅದರಲ್ಲೂ ಕೂಡ ವಾಮಾಚಾರ ದೋಷಗಳು, ಆತ್ಮಗಳ ಪ್ರಯೋಗ ದೋಷಗಳು, ದೃಷ್ಟಿ ದೋಷಗಳು, ಭಾನಾಮತಿ, ಏನೇನು ಒಂದು ಈ ಎಲ್ಲ ಕೆಟ್ಟ ವಿಚಾರಗಳಿದ್ದಾವೆ, ಆ ದುಷ್ಟಶಕ್ತಿಗಳಿಂದ ಕಾಟದಿಂದ ನೀವು ಹೇಗೆ ಬರಬಹುದು, ಅದು ಕೂಡ ಮನೆಯಲ್ಲಿಯೇ ಹೇಗೆ ಮಂತ್ರಗಳನ್ನು ಧ್ಯಾನ ಮಾಡೋದ್ರಿಂದ ಮತ್ತು ಕೆಲವು ದೇವಸ್ಥಾನಗಳಿಗೆ ಹೋಗೋದ್ರಿಂದ ಮತ್ತು ಕೆಲವು ಆಚರಣೆಗಳನ್ನ ಮನೆಯಲ್ಲಿಯೇ ಮಾಡೋದ್ರಿಂದ, ಮನೆಯಲ್ಲಿ ಸಿಗುವ ವಸ್ತುಗಳಿಂದಲೇ ಮಾಡೋದ್ರಿಂದ ಹೇಗೆ ನೀವು ಈ ಮಾಟ ಮಂತ್ರದ ವಿರುದ್ಧ ಹೇಗೆ ಹೋರಾಡಬಹುದು ಅಂತ ತಿಳಿಸ್ತೇನೆ. ಅದರಲ್ಲೂ ಕೂಡ ವಿಶೇಷವಾಗಿ ಈ ಮಾಟ ಮಂತ್ರ ಏನ್ ಮಾಡಿಸ್ತಾ ಇದ್ದಾರೆ ಅದನ್ನು ರಿವರ್ಸ್ ಹೇಗೆ ಹೊಡೆಯೋದು ಅಂತ ಕೂಡ ಏನ್ ಮಾಡ್ಬೇಕು ನೋಡಿ. ಒಂದೇ ದಿನಕ್ಕೆ ರಿವರ್ಸ್ ಆಗಲ್ಲ, ವರ್ಷಾನುಗಟ್ಟಲೆ ಕೆಲವು ಆಚರಣೆಗಳನ್ನು ಮಾಡೋದ್ರಿಂದ, ನೀವು ಮಂತ್ರಗಳನ್ನು ಧ್ಯಾನ ಮಾಡೋದ್ರಿಂದ, ಆಂಜನೇಯ ಸ್ವಾಮಿಗೆ ಕೃಪೆಗೆ ಪಾತ್ರರಾಗೋದ್ರಿಂದ ಈ ಮಾಟ ಮಂತ್ರವನ್ನು ರಿವರ್ಸ್ ಕೂಡ ಕಳಿಸಬಹುದು. ಈ ಎಲ್ಲಾ ವಿಷಯಗಳನ್ನು ಹಿಂದೆ ವಿಡಿಯೋಗಳಲ್ಲಿ ತಿಳಿಸಿದ್ದೇನೆ. ನಮ್ಮ ವಿಡಿಯೋಗಳನ್ನು ನೋಡಿ ಆ ಮಾಟ ಮಂತ್ರ ವಿರುದ್ಧ ಹೇಗೆ ಹೋರಾಡಬಹುದು ಅಂತ ತಿಳಿಸ್ತೇನೆ. ನೀವು ಸಲಹೆ ಬೇಕಾದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ ನನ್ನ ನಂಬರಲ್ಲಿ ಡಿಸ್ಪ್ಲೇ ಆಗಿದೆ, ನೀವು ನಮಗೆ ಕರೆ ಮಾಡಬಹುದು. ಶುಭವಾಗಲಿ.